ಶಿವಮೊಗ್ಗ ಭಾಗದಲ್ಲಿ ಒಂದಷ್ಟು ಕೊರತೆ ಮಳೆ, ಕೊಡಗಿನಲ್ಲಿ ಕೊರತೆ, ಚಿಕ್ಕಮಗಳೂರಿನಲ್ಲಿ ಕೊರತೆ. ಅಂದರೆ ಈ ಪ್ರದೇಶದಲ್ಲೆಲ್ಲ. ನಾವು ಉತ್ತರ ಕರ್ನಾಟಕದಲ್ಲಿ ಒಂದಷ್ಟು ಮಳೆ ಬಂದಿದೆ ಚೆನ್ನಾಗಿ. ಅಲ್ಲೆಲ್ಲ ಮೂಡಿಗೆರೆ ಹತ್ರ ಫಾಲ್ಸ್ ಮೇಲೆ ಒಬ್ಬ ಸ್ನಾನ ಮಾಡ್ತಿದ್ದಂತೆ, ಎಷ್ಟು ಹೇಳಿದ್ರು ಕೇಳಿಲ್ಲ, ನಿಷೇಧ ಮಾಡಿದ್ರು. ಪೊಲೀಸ್ನವ್ರು ನಿಂಗೆ ಮಾಡ್ತೀನಿ ಇರು ಅಂದ್ಬಿಟ್ಟು ಬಟ್ಟೆ ತಗೊಂಡು ಹೊಟ್ಟೋಗ್ಬಿಟ್ಟಿದ್ದಾರೆ.
ಏ, ವೆರಿ ಸ್ಮಾರ್ಟ್.
ಹೌದು,
ಹಾಂ, ಅವ್ನು ಚಡ್ಡಿಲಿ ಅಟ್ಟಿಸ್ಕೊಂಡು ಓಡ್ತಾ ಇದ್ದಂತೆ. ಯಾರು? ಆ ಯುವಕರು ಅವರೆಲ್ಲ. ಹಾಂ, ಏನು ಮಾಡ್ಬೇಕು ಅವ್ರಿಗೆ ಮತ್ತೆ?
ಪ್ಲೀಸ್ ಕೊಡಿ ಅಂತ ಹೇಳಿದ ಮಾತು ಕೇಳಲಿಲ್ಲ ಅಂದರೆ ಇನ್ನೆಂಗೆ ಬುದ್ಧಿ ಕಲಿಸೋದು?
ನೀನು ಏನು ಮಾಡಬೇಕು ಅವ್ರು ಹೇಳಿ ಪಾಪ. ಒಂದು ವೇಳೆ ಅವ್ರು ಏನೂ ಮಾಡದೇ ಇದ್ದರೆ ನಾವಿದೀವಲ್ಲ,
ಏನು ಮಾಡ್ತಿದ್ದಾರೆ ಅಧಿಕಾರಿಗಳು?
ನಾವು ಏನು ಮಾಡುತ್ತಿದ್ದಾರೆ ಪೊಲೀಸರು, ಅಮಾಯಕ ಜೀವ ಹೋಯಿತು ಅಂತ ನಾವು ಸ್ಟಾರ್ಟ್ ಮಾಡ್ತೀವಿ.
ಇವರ ಅಮಾಯಕರ?
ಇವರು ಅಮಾಯಕರ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಸ್ಕೂಲ್ಗೆ ಹೋಗಿದಾರಾ ಹೋಗಿಲ್ವಾ, ಓದ್ಕೊಂಡಿದಾರಾ ಓದ್ಕೊಂಡಿಲ್ವಾ? ಥ, ಏನು ಕಾಮನ್ ಸೆನ್ಸ್ಗಳೆಲ್ಲ ಸತ್ತೋಗಿದೆ. ಎಸ್, ಡೆಂಗಿ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಆದರೆ ರಾಜ್ಯ ಸರ್ಕಾರ ಲೆಕ್ಕ ಕೊಡೋದ್ರಲ್ಲಿ ಯಾಕೋ ಆಟ ಆಡ್ತಾ ಇದೆ ಅಂತದೆ. ಕರೋನಾ ಅಧಿಕಾರಿಗಳು ಅವರೇ ಅಲ್ವೇ, ಏನು ಬೇರೆ ಅಧಿಕಾರಿಗಳೇ?
ಸೇಮ್ ಟು ಸೇಮ್ ಎಕ್ಸ್ಪೀರಿಯನ್ಸ್ನ ಮುಂದುವರಿಸ್ತಾ ಇದ್ದಾರೆ.
ಆಲ್ ಸೇಮ್, ಫುಲ್ ಎಕ್ಸ್ಪೀರಿಯನ್ಸ್ ಇದೆ.
ಹೆಂಗೆ ಯಾಮರ್ಸೋದು ಅಂತ
ಈಗ ನಮ್ಗೆ ಗೊತ್ತಿರೋ ಪ್ರಕಾರದಲ್ಲಿ ಬೆಂಗಳೂರಲ್ಲಿ ದಾಖಲಾಗಿರೋ ಡೆಂಗಿ ಪ್ರಕರಣಕ್ಕೂ ಆರೋಗ್ಯ ಇಲಾಖೆ ಬೆಂಗಳೂರಲ್ಲಿ ಕೊಡ್ತಿರೋದಕ್ಕೂ ಸಂಬಂಧನೇ ಇಲ್ಲ. ಜನ ಸಾಯ್ತಾ ಇದ್ದಾರೆ ಒಂದೇ ಸಮ. ಬೆಂಗಳೂರಿನಲ್ಲಿ ಇವತ್ತು 144 ಕೇಸು ಅತಿ ಹೆಚ್ಚು.
ನಂಬರ್ಸ್ ಮುಂದೆ ಹೋಗ್ತಾ ಇರಲಿ ಅಷ್ಟೆ.
ಅವಾಗಲೇ ಅಲ್ವಾ ಭಾಳ ಜನಕ್ಕೆ ಕೆಲಸ ಸಿಕ್ಕೋದು.
ಹಾಂ, ಬೇರೆ ರೀತಿ
ಇವತ್ತು ಹೇಳಿದಾರಲ್ಲ, ಇಲ್ಲ ಆ ಫಾಗ್ ಹೊಡಿಯೋದಿದೆಯಲ್ಲ ಮನೆ ಮನೆ ಮುಂದೆ ಸುಮ್ಮನೆ ಹೊಗೆ ಹೊಗೆ ಹಾಕೋದು ಅಂತೀವಲ್ಲ ನಾವು.
ಹಾಂ ಸರ್,
ಈ ಹೊಗೆ ಹಾಕ್ತಾರಲ್ಲ ಜನಕ್ಕೆ ಬಂದು, ಅದು ಯಾಕ್ರಿ ಹೊಗೆ ಹಾಕ್ತಿದ್ದೀರಿ ಅಂದರೆ ಸುಮ್ಮನೆ PR exercise ಎಫೆಕ್ಟಿಗೆ, ಅದರಿಂದ ಏನೂ ಆಗಲ್ವಂತೆ, ಎಫೆಕ್ಟ್ಗಿರಲಿ ಅಂತ ಹೊಗೆ ಹಾಕ್ತಾರಂತೆ.
ಮಾಡ್ತಾ ಇದ್ದೀವಿ ನಾವು, ಏನೋ ಮಾಡ್ತಿದ್ದೀವಿ ಅಂತ ತೋರ್ಸೋಕ್ಕೆ.
ಹಾಂ, ಅದೇ ಹೀರೋ ಹೀರೋಯಿನ್ ಕುಣಿಯುವಾಗ ಕೆಳಗಡೆ ಹೊಗೆ ಹಾಕ್ಬಿಟ್ಟು ಮೋಡದ ಮೇಲೆ ಹೋಗ್ತಾ ಇದ್ದಾರೆ ಅಂತ ತೋರಿಸ್ತಾರಲ್ಲ, ಆ ಟೈಪು ಎಫೆಕ್ಟ್.
ಹಾಂ, ಎಫೆಕ್ಟ್.